ನೂತನವಾಗಿ ಕಲಬುರಗಿ ಜಿಲ್ಲಾ ಸವಿತಾ ಸಮಾಜದ ಜಿಲ್ಲಾಧ್ಯಕ್ಷನಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ. ನಮಸ್ಕಾರ ಎಲ್ಲ ನನ್ನ ಪತ್ರಿಕಾ ಸಹೋದರಿ ಹಾಗೂ ಮಾಧ್ಯಮ ಮಿತ್ರರಿಗೆ. ಪ್ರಪ್ರಥಮವಾಗಿ ಜುಲೈ ಒಂದನೇ ತಾರೀಕು ಪತ್ರಿಕಾ ದಿನಾಚರಣೆ ಇತ್ತು. ಎಲ್ಲರಿಗೂ ಆ ದಿನದ ಶುಭಾಶಯಗಳು ಕೋರುತ್ತಾ, ನಮ್ಮ ನಾನು ಕಳೆದ ಹಲವಾರು ವರ್ಷಗಳಿಂದ ಸವಿತಾ ಸಮಾಜ ಸಂಘಟನೆಯಲ್ಲಿ ತೊಡಗಿದ್ದೆ. ವಿವಿಧ ಜವಾಬ್ದಾರಿಯನ್ನು ಹೊತ್ತು ಸಮಾಜ ಸಂಘಟನೆಯನ್ನು ಮಾಡ್ಕೋತಾ ಇವತ್ತಿನ ದಿನ ಕಲಬುರಗಿ ಜಿಲ್ಲೆಯ ಜಿಲ್ಲಾಧ್ಯಕ್ಷನಾಗಿ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಇದೇ ದಿನಾಂಕ ಹದಿನಾರನೇ ತಾರೀಕು ಮಂಗಳವಾರ ದಿವಸ ಹನ್ನೊಂದು ಗಂಟೆಗೆ ಈಶ್ವರ ಪಾರ್ವತಿ ಕಲ್ಯಾಣ ಮಂಟಪದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ, ಪದಗ್ರಹಣ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದ ಎಲ್ಲ ಜಿಲ್ಲೆಗಳ ರಾಜ್ಯ ಮಟ್ಟದ ಮುಖಂಡರು, ಜಿಲ್ಲಾಧ್ಯಕ್ಷರುಗಳು, ಸಮಾಜದ ಹಿತಚಿಂತಕರು ಆಗಮಿಸ್ತಿದ್ದಾರೆ. ನಮ್ಮ ಸವಿತಾಪೀಠದ ಶ್ರೀ ಸವಿತಾನಂದ ಮಹಾಸ್ವಾಮೀಜಿಯವರು ಕೂಡ ದಿವ್ಯ ಸಾನ್ನಿಧ್ಯ ವಹಿಸ್ತಾ ಇದ್ದಾರೆ. ಸ್ಥಳೀಯ ಮಠಾಧೀಶರುಗಳಿಗೂ ಆಹ್ವಾನಿಸ್ತಾ ಇದ್ದೀವಿ. ಮತ್ತು ಬೇರೆ ಬೇರೆ ಸಮಾಜದ ಜಿಲ್ಲಾಧ್ಯಕ್ಷರು ಕೂಡ ಆಹ್ವಾನಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ನಮ್ಮದು ಒಂದು ಕಾಯಕ ಸಮಾಜ, ಕುಲವೃತ್ತಿ, ಕೇಶ ವಿನ್ಯಾಸ, ಕ್ಷೌರಿಕ ವೃತ್ತಿ, ಕ್ಷೌರಿಕ ವೃತ್ತಿಯನ್ನೇ ಈ ಥರ ನಮ್ಮ ಥರ ಅವಲಂಬಿತರಾಗಿ ಏನು ವೃತ್ತಿ ಮಾಡ್ತಾ ಇರ್ತಾರೆ. ಚಮ್ಮಾರ ವೃತ್ತಿ, ಮಡಿವಾಳ ವೃತ್ತಿ, ವಿಶ್ವಕರ್ಮ ವೃತ್ತಿ, ಈ ಥರ ಒಂದು ಏಳರಿಂದ ಎಂಟು ಸಮುದಾಯಗಳು ಕುಲವೃತ್ತಿಯನ್ನು ಅವಲಂಬಿತರಾದವರಿಗೆ ಅದರಲ್ಲೇ ಗಣನೀಯವಾಗಿ ಸೇವೆ ಸಲ್ಲಿಸ್ತಾ ಇರ್ತಾರೆ. ಅವರು ಸಣ್ಣ ವಯಸ್ಸಿನಾಗಿಂದ ದುಡ್ಕೋತ ಬಂದಿರ್ತಾರೆ. ವಯಸ್ಸಾದ್ರೂ ಕೂಡ ಅವ್ರು ರಿಟೈರ್ಮೆಂಟ್ ತಗೊಳ್ಳಲ್ಲ, ಇನ್ನೂ ದುಡಿತಾ ಇರ್ತಾರೆ. ಆ ಥರ ಇದ್ದವ್ರಿಗೆ ಗುರುತಿಸಿ ಎಲ್ಲರಿಗೂ ನಮ್ಮ ಒಂದು ಸಮಾಜದ ವತಿಯಿಂದ ಗೌರವಿಸ್ತಾ ಇದ್ದೀವಿ. ಮತ್ತೆ ಅವತ್ತಿನ ದಿವಸ ಬಂದಂಥ ಸಾರ್ವಜನಿಕರಿಗಾಗಲಿ, ಬಂದಂಥ ಕುಲ ಬಾಂಧವರಿಗೆ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಇದೆ. ಅನುಗ್ರಹ ಕಣ್ಣಿನ ಆಸ್ಪತ್ರೆಯಿಂದ ಉಚಿತ ಕಣ್ಣಿನ ತಪಾಸಣೆ ಹಾಗೂ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ, ಒಂದು ಸಾಮಾಜಿಕ ಸೇವೆಯೊಂದಿಗೆ ನಾವು ಪದಗ್ರಹಣ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿಯಾಗಿ ಇವತ್ತಿನ ದಿನದಲ್ಲಿ ಆಯುಷ್ಮಾನ್ ಕಾರ್ಡ್ ಆಗಲಿ, ಈ ಶ್ರಮ್ ಕಾರ್ಡ್ ಆಗಲಿ ಕೆಲವೊಂದು ಜನ ಹತ್ರ ಇಲ್ಲ. ಅವತ್ತು ದಿವಸ ಕೂಡ ನಾವು ಉಚಿತವಾಗಿ ನೋಂದಣಿ ಮಾಡ್ಕೊಳ್ಳೋಕ್ಕೆ ಅಭಿಯಾನ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಾವು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಸ್ಥಳೀಯ ಶಾಸಕರಿಗೆ ಎಲ್ಲರಿಗೆ ಆಹ್ವಾನ ಮಾಡಿದ್ದೀವಿ.
ಆಹ್ವಾನ ಮಾಡೋದು ನಮ್ಮ ಕೆಲಸ. ಯಾಕಂದ್ರೆ ಅವರು ಸೆಷನ್ ಅಂತೇಳಿ ಬರಲ್ಲ ಅಂದ್ರು ನಮ್ದು. ಯಾಕಂದ್ರೆ ಇಲ್ಲಿವರೆಗೂ ನಮ್ದು ಯಾವುದೇ ಕಾರ್ಯಕ್ರಮಗಳಾಗ್ಲಿ ನಾವು ಜಾಸ್ತಿ ರಾಜಕಾರಣಿಗಳು ಬಂದಿಲ್ಲ. ಯಾಕಂದ್ರೆ ನಮ್ಮ ಸಣ್ಣ ಸಮಾಜ, ಸಣ್ಣ ಸಮಾಜ. ಹೀಗಾಗಿ ನಾವೇನಂತೀವಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಭಾಳ ಹಿಂದುಳಿದೇವಿ. ನಮ್ಮ ರಾಜಕೀಯ ನಮ್ದು ಯಾವುದೇ ಸ್ಥಾನಮಾನ ಕೂಡ ಇಲ್ಲ. ನಮ್ಮವ್ರು ಇಂಥವ್ರು ಅದಾರಪ್ಪ ಅಂತೇಳಿ ಇವತ್ತಿನ ದಿನದಾಗ ಹೇಳಕ್ನು ನಮ್ಗೆ ಇದು ಇಲ್ಲ, ಸ್ಥಾನಮಾನಗಳಿಲ್ಲ ರಾಜ್ಯದೊಳಗೆ. ಸರ್ಕಾರದಾಗಲಿ ಕೇಂದ್ರ ಸರ್ಕಾರದಲ್ಲಿ ಹೇಳಕ್ಕೋ ಯಾವುದೋ ಒಂದು ಸ್ಥಾನಮಾನ ಇಲ್ಲ. ಕಾರಣ ಏನಪ್ಪಾ ಅಂತಂದ್ರೆ ನಮ್ಮವ್ರು ಪಕ್ಷದಾಗ ಭಾಳ ದುಡಿತಾ ಇದ್ದಾರೆ, ಬಟ್ ಅವ್ರಿಗೆ ಗುರುತಿಸಿ ಕೊಡ್ತಾ ನೀಡ್ತಾ ಇಲ್ಲ. ಮತ್ತು ಈ ಈ.